ಸಫಲ ವ್ಯಕ್ತಿಗಳಿಂದ ನಾವು ಕಲಿಯಬಹುದಾದ ಪಾಠಗಳು. ಒಂದು ಸಣ್ಣ ಹಳ್ಳಿಯಲ್ಲಿ ವಿಜಯ್ ಎಂಬ ಯುವಕನಿದ್ದ. ಅವನು ಸದಾ ತನ್ನ ಬಡತನ ಮತ್ತು ಆರ್ಥಿಕ ಸಮಸ್ಯೆಗಳ ಬಗ್ಗೆ ಕಳವಳಪಡುತ್ತಿದ್ದ. ನಾನು ಬಡವನಾಗಿ ಹುಟ್ಟಿದ್ದೇನೆ, ನಾನು ಯಶಸ್ವಿಯಾಗಲಾರೆ ಎನ್ನುವುದು ಅವನ ಮನಸ್ಸಿನಲ್ಲಿ ಪದೇ ಪದೇ ಬರುತ್ತಿದ್ದ. ಒಂದು ದಿನ ಅವನಿಗೆ ಹಳ್ಳಿ ಭದ್ರಾಚಾರ್ಯರು ಹೇಳಿದರು, ವಿಜಯ, ನೀನು ಈ ನಗರಕ್ಕೆ ಹೋಗಿ ಯಶಸ್ವಿ ವ್ಯಕ್ತಿಗಳಿಂದ ಪಾಠ ಕಲಿಯು. ಅವರು ಹೇಗೆ ಜೀವನದಲ್ಲಿ ಮುನ್ನಡೆದರು ಎಂದು ಕೇಳು. ವಿಜಯ್ ನಗರಕ್ಕೆ ಹೋಗಿ ಮೂರು ಜನರನ್ನು ಭೇಟಿಯಾದ.
ಪ್ರತಿದಿನವೂ ಸಣ್ಣ ಸಣ್ಣ ಹೆಜ್ಜೆ ಇಟ್ಟೆ.
ಮೊದಲನೆಯವರು ರೈತರ ಮಗನಾಗಿದ್ದ ಶಿವ.
ಇಂದು ನಾನು ನನ್ನ ಜೀವನವನ್ನು ನಾನೇ ರೂಪಿಸಿಕೊಂಡಿದ್ದೇನೆ.
ಆತನು ತನ್ನ ಮಕ್ಕಳಾಗಿದ್ದಾಗಿನಿಂದಲೇ ತಾಯಿಯ ಸಹಾಯವಿಲ್ಲದೆ ತಾನು ಬೆಳೆದಳು.
ಅಂತಿಮವಾಗಿ ವಿಜಯ್ ಒಂದು ಬಡ ಪಂಡಿತರನ್ನು ಭೇಟಿಯಾದ.
ಆದರೆ ಇಂದು ತಾನು ಬಹುರಾಷ್ಟ್ರೀಯ ಕಂಪನಿಯ ಮುಖ್ಯಸ್ಥೆಯಾಗಿದ್ದಳು.
ಅವರು ತಮ್ಮ ಜೀವನದ ಕಾಲಾವಧಿಯಲ್ಲಿ 10-15 ಬಾರಿ ವ್ಯವಹಾರದಲ್ಲಿ ಸೋತಿದ್ದರು.
ರಾಧಾ ಹೇಳಿದಳು, ನಾನು ಯಾವಾಗಲೂ ನನ್ನ ಕನಸನ್ನು ಹಿಡಿದುಕೊಂಡೆ.
ಆದರೆ ಎಂದೂ ಹಿಂಜರಿಯಲಿಲ್ಲ. ಪಂಡಿತರು.
ಸಾಧ್ಯವಾಗುತ್ತದೆ ಎಂಬ ನಂಬಿಕೆಯೇ ನನಗೆ ಶಕ್ತಿ ನೀಡಿತು. ಯಶಸ್ಸು ಎಂದರೆ ಶ್ರಮ ಮತ್ತು ಧೈರ್ಯ. ನಾನು ಬಡವನಾಗಿದ್ದರೂ ನಾನೀಗ ಸಾವಿರಾರು ಜನರಿಗೆ ಉದ್ಯೋಗ ನೀಡುತ್ತಿದ್ದೇನೆ. ಜೀವನದಲ್ಲಿ ಯಾವ ಸಂಕಷ್ಟ ಬಂದರೂ ಶ್ರಮವನ್ನು ಬಿಡಬಾರದು. ಮತ್ತೊಂದು ದಿನ ವಿಜಯ್ ಶಾಂತಿಯಾಗಿದ್ದ ದೊಡ್ಡ ಉದ್ಯಮಿಯನ್ನು ಭೇಟಿಯಾದ. ಅವರ ಹೆಸರು ರಾಧಾ. ಮಕ್ಕಳಾಗಿದ್ದಾಗಿನಿಂದಲೇ ತಾಯಿಯ ಸಹಾಯವಿಲ್ಲದೆ ತಾನು ಬೆಳೆದಳು. ಆದರೆ ಇಂದು ತಾನು ಬಹುರಾಷ್ಟ್ರೀಯ ಕಂಪನಿಯ ಮುಖ್ಯಸ್ಥೆಯಾಗಿದ್ದಳು. ರಾಧಾ ಹೇಳಿದಳು, ನಾನು ಯಾವಾಗಲೂ ನನ್ನ ಕನಸನ್ನು ಹಿಡಿದುಕೊಂಡೆ. ಸಾಧ್ಯವಾಗುತ್ತದೆ ಎಂಬ ನಂಬಿಕೆಯೇ ನನಗೆ ಶಕ್ತಿ ನೀಡಿತು. ಯಶಸ್ಸು ಎಂದರೆ ಬಡತನದಿಂದ ಮುಕ್ತಿಯಲ್ಲ, ಅದು ನಮ್ಮ ಮನಸ್ಸಿನ ಶಕ್ತಿಯಿಂದ ಬರುತ್ತದೆ. Jayashree Motivation ಸಬ್ಸ್ಕ್ರೈಬ್ ಆಗಿ ಚಾನೆಲ್ಗೆ ಬೆಲ್ ಬಟನ್ ಒತ್ತಿ ಲೈಕ್ ಒಂದು ಕೊಡುವುದನ್ನು ಮರೆಯಬೇಡಿ. ನಮ್ಮ ವಿಡಿಯೋಸ್ಗಳು ಫಸ್ಟ್ ನಿಮ್ಮಲ್ಲಿ ತಲುಪುತ್ತವೆ.